ಲೋ ಕಿರಿಕ್ ಕೀರ್ತಿ, ನೀನ್ ಕಿರಿಕ್ ಕೀರ್ತಿ ಅಲ್ಲ ಕಣೋ, ನೀನು ಕಿತ್ತೋದ್ ಕೀರ್ತಿ ನೀನು. ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವ್ನ್ ವಿರುದ್ಧವಾಗಿ ವಿಡಿಯೋ ಮಾಡ್ತೀಯಲ್ಲೋ, ಹೆಣ್ಮಕ್ಳ ಪರವಾಗಿ ನಿಂತಿದ್ದಾನ್ ಕಣೋ ಅವನು, ಹಿಂದೂ ಹೆಣ್ಮಕ್ಳ ಪರ ನಿಂತಿದ್ದಾನ ಅವನು. ನಿನ್ ಕಿತ್ತೋದ್ ಚಾನಲ್ ಅಲ್ಲಿ, ನಿನ್ ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದ್ ವಿಡಿಯೋ ಮಾಡ್ಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ಯೇನೋ ನೀನು? ಆ ನೀನ್ ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲೊಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು. ಆ ನನ್ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ? ಆ ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಲಾಯಕ್ಕು. ಆ ದೇವ್ರ ನಿನ್ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೆ, ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಆ ಭಗವಂತ ಇನ್ನೆಷ್ಟೋ ನಿನಗ್ ಬುದ್ಧಿ ಕಲ್ಸಕ್ಕಾಗತ್ತೆ? ಹ್ಮ್ ನಿನ್ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ. ನಿನ್ ಮನೆ, ನಿನ್ನ ನಿನ್ ಜೀವನನ ಫಸ್ಟ್ ಆಫ್ ಆಲ್ ನಿನಗ್ ಬದುಕಕ್ಕೆ ಧೈರ್ಯ ಇಲ್ಲ, ಆ ಮಟ್ಟಕ್ಕೆ ಹೋಗಿದ್ದೆ ನೀನು. ಏನೋ ದೇವ್ರು ಧೈರ್ಯ ಕೊಟ್ಟು ಒಂಚೂರು ಮೂರೊತ್ತು ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡ್ ಬದ್ಕೋಣ ಅಂದಿರಾ, ಆ ಬೇರೆ ಅವ್ರ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತಲ್ಲೋ ನಿಂದು. ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ, ನಿನಗ್ ನೆಮ್ಮದಿ ಆಗ್ಲಿಲ್ಲ. ನೀವ್ ಹಿಂದೂನಾ ನೀವ್ ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ. ನೀನ್ ಯಾವ ಸೀಮೆ ಹಿಂದೂನೋ ನೀನು? ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ, ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ. ತಲೆನಲ್ಲಿ ಬುದ್ಧಿ ಇದೆಯಾ, ಸಗಣಿ ಇದೆಯಾ ನಿನಗೆ? ಸಗಣಿ ಇದೆಯಾ ಹೇಳು ನಿನಗೆ? ಏನೋ ದೊಡ್ಡದಾಗಿ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡಕ್ಕೆ, ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಕಿರಿಕ್ ಕೀರ್ತಿ ಅಲ್ಲ, ನೀನ್ ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ. ಯಾವತ್ತೂ ನಿನ್ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ. ನೀನ್ ನನ್ ವಿರುದ್ಧವಾಗಿ ಒಂದ್ ಮೂರ್ನಾಲ್ಕು ವಿಡಿಯೋ ಮಾಡಿದ್ದೆ. ಅದ್ ಯಾವ್ದೋ ಟಿವಿ ಕಿತ್ತೋದ್ ವಿಕ್ರಮ ಚಾನಲ್ ಅಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ. ಇವತ್ ಮಾತಾಡ್ತಾ ಇದೀನಿ ನೋಡು. ಅವಳು ಯಾವಳೋ ಇನ್ನೊಬ್ಳು ಒಬ್ಳು ಇದಾಳಲ್ಲ, ಆ ತನ್ ಧರ್ಮಕ್ಕೆಲ್ಲ ನಾ ಗರ್ಕ ನಾ ಘಾಟ್ಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ. ಹಿಂದೂ ಅದವನ್ ಯಾವತ್ತೂ ಧೈರ್ಯ ತುಂಬ್ತಾನೆ, ಅದನ್ ತಿಳ್ಕೊ ಫಸ್ಟ್ ನೀನು. ನಿನ್ ನಿನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನೀನ್ ಕಿತ್ತೋದ್ ಕೀರ್ತಿ ಕಣೋ, ಕಿರಿಕ್ ಕೀರ್ತಿ ಅಲ್ಲ. ಇನ್ಮೇಲೆ ಎಲ್ರೂನು ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವನಿಗೆಲ್ಲ, ಕಿತ್ತೋದ್ ಕೀರ್ತಿ ಕಣೋ ನೀನು, ಕಿರಿಕ್ ಕೀರ್ತಿ ಅಲ್ಲ ಅಂತ. Thank you for watching this video. ಇದು ಆ ಕಿತ್ತೋದ್ ಕೀರ್ತಿ ರೀಚ್ ಆಗೋವರೆಗೂ ಶೇರ್ ಮಾಡ್ಕೊಳ್ರಪ್ಪ.